ಓಂ ಶ್ರೀ ಗುರುಭ್ಯೋ ನಮಃ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇ ಭ್ರಸ್ತಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಎಲ್ರಿಗೂ ನಮಸ್ಕಾರ. ಇವತ್ತು ನವರಾತ್ರಿ ಐದನೇ ದಿನ. ನಾವಿವತ್ತು ಸ್ಕಂದ ಮಾತಾ ದೇವಿ ಹಾಗೂ ತ್ರಿಪುರ ಭೈರವಿ ತಾಯಿಯ ಬಗ್ಗೆ ನೋಡೋಣ. ಮೊದಲಿಗೆ ದಶಮಹಾವಿದ್ಯೆಯಲ್ಲಿ ಬರುವ ತ್ರಿಪುರ ಭೈರವಿ ದೇವಿಯ ಬಗ್ಗೆ ಸ್ವಲ್ಪ ಪರಿಚಯ ತಿಳ್ಕೊಳ್ಳೋಣ. ಶ್ರೀ ತ್ರಿಪುರ ಭೈರವಿ ದಶಮಹಾವಿದ್ಯೆಯಲ್ಲಿ ಆರನೇ ಆರನೆಯವಳು. ಈ ದೇವಿಯನ್ನು ಉಗ್ರಸ್ವರೂಪಿ ಅಂತಲೂ ಪರಿಗಣಿಸ್ತಾರೆ. ಉಗ್ರಸ್ವರೂಪಿಣಿ ಆದರೂ ಅವಳು ತನ್ನ ಭಕ್ತರ ಮೇಲೆ ಕರುಣೆ ಮತ್ತು ಆಶೀರ್ವಾದವನ್ನು ಮಾಡುತ್ತಾಳೆ. ಇನ್ನು ಅವಳ ರೂಪ ಅವಳ ರೂಪ ಹೇಗೆಂದರೆ ತ್ರಿಪುರ ಭೈರವಿ ದೇವಿಯು ರಕ್ತವರ್ಣ ದೇಹವನ್ನು ಹೊಂದಿರ್ತಾಳೆ. ಅವಳು ಕ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿರ್ತಾಳೆ ಮತ್ತು ಕುತ್ತಿಗೆಗೆ ತಲೆಬುರುಡೆಗಳನ್ನು ಹಾರವಾಗಿ ಹಾರ ಹಾರ ಥರ ಹಾಕ್ಕೊಂಡಿರ್ತಾಳೆ. ಅವಳ ನಾಲ್ಕು ಕೈಗಳಲ್ಲಿ ತ್ರಿಶೂಲ, ಖಡ್ಗ, ಜಪಮಾಲೆ, ಮತ್ತೊಂದರಲ್ಲಿ ಅಭಯ ಮುದ್ರೆ ಇರುತ್ತೆ. ಅವಳು ಶಿವನ ಶವದ ಮೇಲೆ ಕುಳಿತಿರ್ತಾಳೆ. ಅದು ಮತ್ತು ಮೂರು ಕಣ್ಣುಗಳನ್ನು ಹೊಂದಿರ್ತಾಳೆ. ತ್ರಿಪುರ ಅಂದರೆ ಮೂರು ಲೋಕ, ಅಂದರೆ ಭೂಮಿ, ಆಕಾಶ, ಪಾತಾಳ. ಮತ್ತು ಭೈರವಿ ಅಂದರೆ ಉಗ್ರ ಸ್ವರೂಪದವಳು ಅಂತ, ಅಥವಾ ಭಯವನ್ನು ನಾಶ ಮಾಡುವವಳು ಅಂತ. ನಮ್ಮಲ್ಲಿರುವ ಭಯ, ಅಹಂಕಾರ ಮತ್ತು ದುಷ್ಟತನವನ್ನು ನಾಶ ಮಾಡುವ ದೇವತೆ ಮತ್ತು ದುಷ್ಟಶಕ್ತಿಗಳಿಂದ ನಮ್ಮನ್ನು ದ ರಕ್ಷಣೆ ಮಾಡುವವಳು ಅಂತ. ತ್ರಿಪುರ ಭೈರವಿ ಬಂದ್ಬಿಟ್ಟು ಶಿವನ ಶವದ ಮೇಲೆ ಕುಳಿತಿರ್ತಾಳೆ. ಇದರ ಅರ್ಥ ಏನಂದರೆ ಶಿವನು ಪರಮ ವೈರಾಗ್ಯ ವೈರಾಗ್ಯದವನು ಅಥವಾ ಶಿವ ಶಿವ ಶಿವನ ರೂಪದಲ್ಲಿ ಪ್ರತಿ ಶಿವನು ಪರಮ ವೈರಾಗ್ಯ ಶವದ ರೂಪದಲ್ಲಿ ಪ್ರತಿನಿಧಿಸ್ತಾನೆ. ಶಕ್ತಿಯು ಅಂದರೆ ತ್ರಿಪುರ ಭೈರವಿಯು ತನ್ನ ಆಶೀರ್ವಾದವಿಲ್ಲದೆ ಈ ಜಗತ್ತಿನಲ್ಲಿ ಯಾವುದೇ ಕ್ರಿಯೆ ನಡೆಯುವುದಿಲ್ಲ ಎಂಬುದನ್ನು ಸೂಚಿಸುತ್ತಾಳೆ. ಹಾಗಾಗಿ ನಾವು ಅಜ್ಞಾನದಿಂದ ನಾವೇ ಎಲ್ಲ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿರ್ತೀವಿ, ಆದರೆ ಅದು ತಪ್ಪು. ಎಲ್ಲ ನಮ್ಮಲ್ಲೇ ಇದ್ದು ಅವಳೇ ಮಾಡ್ತಾ ಇದ್ದಾಳೆ ಅನ್ನೋದೇ ಸತ್ಯ. ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ನಾನೇ ಎಲ್ಲ ಮಾಡೋ ಹಾಗಿದ್ರೆ ರಾತ್ರಿನ ಬೆಳಗ್ಗೆ ಮಾಡಿ, ಅಂದರೆ ರಾತ್ರಿಯಲ್ಲಿ ಕತ್ತಲೆ ಇರುತ್ತಲ್ಲ, ಬೆಳಕು ತರಿಸ್ಬೋದು, ಇಲ್ಲ ಬೆಳಗ್ಗೆ ರಾತ್ರಿ ಕತ್ತಲೆ ಮಾಡಿಸ್ಬೋದಲ್ಲ, ಅದು ಸಾಧ್ಯನೇ ಇಲ್ಲ. ಯಾಕಂದರೆ ಆ ಸೃಷ್ಟಿಕರ್ತೆ ಅವಳಿಗೆ ಅವಳ ಕೈಯಲ್ಲೇ ಇದ್ದಾಗ ನಾವು ಅದನ್ನೇನು ಮಾಡೋಕ್ಕಾಗಲ್ಲ. ಅವಳು ಎಷ್ಟು ಚೆನ್ನಾಗಿ ನಮ್ಮ ಸೃಷ್ಟಿ ಮಾಡಿದಾಳಂದರೆ ನೋಡಿ, ಅವಳು ತುಂಬ ದಯ ದಯೆ ದಯಾಮಯಿ ಅವಳು. ಅದಕ್ಕೆ ಅವಳು ನೋಡಿ, ಒಂದು ಕಣ್ಣು ಹೋದರೆ ಇನ್ನೊಂದು ಕಣ್ಣು, ಒಂದು ಕಿವಿ ಹೋದರೆ ಇನ್ನೊಂದು.